ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಯಾವುದೇ ಅಪ್ಡೇಟ್ಸ್ ನಿಮಗೆ ಬೇಕು ಅಂತ ಅನ್ಸಿದ್ರೆ ದಯಮಾಡಿ ನಮ್ಮ ವಾಹಿನಿಯನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಬೆಳಗಾವಿ ಸೆಷನ್ ಆರಂಭ ಆಗಿ ಸಾಕಷ್ಟು ದಿನಗಳು ಆಗ್ತಾ ಇದೆ. ಯೂಶಲಿ ಏನಾಗ್ತಾ ಇದೆ, ಈಗ ಕ್ವಶನ್ ಅವರ್ಸ್ ಅಲ್ಲಿ ಎಜುಕೇಶನ್ ಮಿನಿಸ್ಟರ್ಗೆ ಕೇಳ್ತಕ್ಕಂಥ ಪ್ರಶ್ನೆಗಳಲ್ಲಿ ಬಹುತೇಕ ಪ್ರಶ್ನೆಗಳು ಸುಮಾರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅಷ್ಟು ಪ್ರಶ್ನೆಗಳು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಕೇಳೋದುಂಟು. ಈಗ ಅದರಲ್ಲಿ ಎಮ್ ಎಲ್ ಎಸ್ ಆಗಲಿ ಅಥವಾ ಅಲ್ಲಿನ ಮೆಂಬರ್ಸ್ ಆಗಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಂಗೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಯಾವಾಗ ರಿಕ್ರೂಟ್ಮೆಂಟ್ ಮಾಡ್ತೀರಾ, ಏನಾಗಿದೆ, ಸೊ ಯಾಕೆ ಡಿಲೇ ಮಾಡ್ತಿರುವಂಥದ್ದು, ಏಡೆಡ್ ಸ್ಕೂಲ್ ಕತೆಗಳೇನು, ಅಥವಾ ಇಡೀ ರಾಜ್ಯಾದ್ಯಂತ ಇರತಕ್ಕಂಥ ಶಿಕ್ಷಕರ ಈ ಸಮಸ್ಯೆಗಳ ಕೊರತೆ ಅಂತಕ್ಕಂಥದ್ದು ಯಾವಾಗ ನಿವಾರಣೆ ಆಗುವಂಥದ್ದು, ಹಿಂಗೆಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ನಾನು ಅವಾಗಲೇ ಹೇಳಿದಾಗೆ ಎಮ್ ಎಲ್ ಎಸ್ ಆಗಲಿ ಮೆಂಬರ್ಸ್ ಆಗಲಿ ಕೇಳ್ತಾ ಇರ್ತಾರೆ. So just few hours back ಏನು ಹೇಳಿದ್ದಾರೆ ಎಜುಕೇಶನ್ ಮಿನಿಸ್ಟ್ರು ಕ್ವಶನ್ ಅವರ್ಸ್ ಅಲ್ಲಿ, ಇವತ್ತು ಕೂಡ ಅಸೆಂಬ್ಲಿಯಲ್ಲಿ ದಯಮಾಡಿ ನೀವೇ ಒಂದ್ಸಲ ಅದನ್ನ ವಾಚ್ ಮಾಡಿ.
ಒಳ್ಳೆಯ ವಿಷಯ. ಆದರೆ ಏನು ಗೌರ್ಮೆಂಟ್ ರಿಕ್ರೂಟ್ಮೆಂಟ್ ಆಗಿರ್ತಕ್ಕಂಥ ಶಿಕ್ಷಕರಿದ್ದಾರೆ, ಅದರಲ್ಲಿ ಹೈಸ್ಕೂಲನ್ನು ಶಿಕ್ಷಕರಿಗೆ ಬೇಸಿಕ್ ಆಗಿ ತೊಂಬತ್ತು ಸಾವಿರ ಸ್ಯಾಲ್ರಿ ಬರ್ತದೆ, ಪ್ರೈಮರಿ ಶಿಕ್ಷಕರಿಗೆ ಬೇಸಿಕ್ ಆಗಿ ಎಪ್ಪತ್ತೈದು ಸಾವಿರ ಸ್ಯಾಲ್ರಿ ಬರ್ತದೆ. ಈ ಅತಿಥಿ ಶಿಕ್ಷಕರಿಗೆ ಬರೀ ಹನ್ನೆರಡು ಸಾವಿರದ ಐನೂರು ವೇತನವನ್ನು ಕೊಡ್ತಾ ಇರ್ತಕ್ಕಂಥದ್ದು. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಯಾಕಂದ್ರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಕರು ಎಲ್ಲರೂ ಸರಿಸಮಾನವಾಗಿ ಹೈಯರ್ ಎಜುಕೇಶನ್ ಮಾಡಿ ಬಂದಿರತಕ್ಕಂಥ ಶಿಕ್ಷಕರು ಇರ್ತಾರೆ, ಅವರ ವೇತನವನ್ನು ಸ್ವಲ್ಪ ಹೆಚ್ಚಿಸಬೇಕೆನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಅದರ ಜೊತೆಗೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಏನು ನಮ್ಮ ಮೇಜರ್ ಆಗಿರ್ತಕ್ಕಂಥ ಒಂದು ಸಮಸ್ಯೆ ಇರ್ತಕ್ಕಂಥದ್ದು, ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಬೇರೆ ಪಠ್ಯೇತರವಾಗಿರ್ತಕ್ಕಂಥ ಕೆಲಸ ಕೊಡ್ತಿದ್ದೀರಿ ಅಂತ ಪ್ರಶ್ನೆ ಕೇಳಿದ್ದೆ. ಅದಕ್ಕೆ ಅವರು ಗಣತಿ ಮತ್ತು ಚುನಾವಣಾ ಕಾರ್ಯ ಅಂತ ಕೊಟ್ಟಿದ್ದಾರೆ. ನಾನು ವಿನಂತಿ ಮಾಡ್ತೇನೆ ಶಿಕ್ಷಣ ಸಚಿವರ ಹತ್ರ, ದಯವಿಟ್ಟು B L O two B L O ಅನ್ನು ಸಹ ನೀವು ಇವತ್ತು ಅವರಿಗೆ ಹಾಕ್ತಾ ಇದ್ದೀರಿ, ದಯವಿಟ್ಟು ಅದನ್ನು ಸಹ ಸ್ವಲ್ಪ ವಿನಾಯಿತಿ ಕೊಡಬೇಕು. ಮತ್ತೆ ಸಮಗ್ರ ಶಿಕ್ಷಣ ಅಭಿಯಾನದ ಮೂಲಕ ಪ್ರತಿದಿನ ಅವರಿಗೆ ನಿಮ್ಮ ಇಲಾಖೆಯಿಂದ ಇವತ್ತು ಬೆಳಿಗ್ಗೆ ಈ ಕಾರ್ಯಕ್ರಮ ಮಾಡಿ ರಾತ್ರಿ ಅಪ್ಲೋಡ್ ಮಾಡಿ ಅಂತ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀರಿ. ದಯವಿಟ್ಟು ಈ ರೀತಿ ಶಿಕ್ಷಕರಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಮತ್ತೆ ಯಾಕಂದ್ರೆ ಹೆಚ್ಚುವರಿಯಾಗಿ ಎನ್ ಜಿ ಒಗಳು ಸಹ ಬಂದು ಈ ಕಾರ್ಯ ಕಾರ್ಯಕ್ರಮ ಮಾಡಬೇಕು, ಈ ಕಾರ್ಯಕ್ರಮ ಮಾಡಬೇಕು ಅಂತ ಇನ್ಸಿಸ್ಟ್ ಮಾಡ್ತಾರೆ ಶಿಕ್ಷಕರಿಗೆ. ಅದನ್ನು ಸಹ ಸ್ವಲ್ಪ ವಿನಾಯಿತಿ ಕೊಡ್ತಕ್ಕಂಥ ನಿಟ್ಟಿನಲ್ಲೂ ಒಂದು ಸ್ವಲ್ಪ ಗಮನ ಹರಿಸ್ಬೇಕೆನ್ನುವಂಥ ಮಾಹಿತಿ ವಿಚಾರವನ್ನು ಪ್ರಸ್ತಾಪಡಿಸ್ತೇನೆ. ಯಾಕಂದ್ರೆ ಉದಾಹರಣೆಗೆ ಆ ನಾವು ಶಿಕ್ಷಣ ಇಲಾಖೆಯ ಮೂಲಕ ಮಕ್ಕಳು ಮೊಬೈಲ್ ಚಟದಿಂದ ದೂರ ಇರಬೇಕನ್ನುವಂಥ ಆದೇಶ ಇದೆ. ಆದ್ರೆ ಒಂದು ಖಾನ್ ಅಕಾಡೆಮಿ ಎನ್ನುವಂತ ಒಂದು ಸಂಸ್ಥೆಗೆ ಮೊಬೈಲ್ ಮೂಲಕನೇ ಅವರು ಪಠ್ಯವನ್ನು ವೀಕ್ಷಣೆ ಮಾಡಬೇಕು, ಮತ್ತೆ ಎಷ್ಟು ಅವರು ವೀಕ್ಷಣೆ ಮಾಡಿದ್ದಾರೆ, ಎಷ್ಟು ಅದನ್ನು ಸ್ಟಡಿ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಡಿ ಅಂತ ಮತ್ತೆ ಶಿಕ್ಷಕರಿಗೆ ನೀವು ಆದೇಶ ಹಾಕಿರುವುದು. ಅದರಿಂದಾಗಿ ಅದರಿಂದ ಶಿಕ್ಷಕರಿಗೆ ಅದನ್ನು ಫಾಲೋಅಪ್ ಮಾಡ್ಲಿಕ್ಕೂ ಮತ್ತೆ ಮಕ್ಕಳು ಮತ್ತೆ ಪುನಃ ಮೊಬೈಲ್ ಚಟಕ್ಕೆ ಇಳಿಯುವಂತ ವ್ಯವಸ್ಥೆಗಳು ನಿರ್ಮಾಣ ಆಗುವಂಥದ್ದು. ಅದರಿಂದಾಗಿ ಅದನ್ನು ಸಹ ಸ್ವಲ್ಪ ವಿನಾಯಿತಿ ಕೊಡಬೇಕನ್ನುವಂಥ. ಇನ್ನೊಂದು ವಿಶೇಷವಾಗಿ ನಾನು ಕೇಳಿರ್ತಕ್ಕಂಥದ್ದು ಈ ಪೌ ಪೌಷ್ಟಿಕ ಆಹಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮೊಟ್ಟೆ ಮತ್ತು ಬಾಳೆಹಣ್ಣಿನ ಬಗ್ಗೆ ಹೇಳಿರ್ತಕ್ಕಂಥ.
ಓಕೆ,
ನಮ್ಮ ಮೊಟ್ಟೆಗೆ ಏನಾಗಿದೆ ಅಂದ್ರೆ ಕೊಡುವಂಥದ್ದು ಐದು ರೂಪಾಯಿ, ಪರ್ಚೇಸ್ ಮಾಡ್ಲಿಕ್ಕೆ ಏಳುವರೆ ರೂಪಾಯಿ ಆಗಿದೆ. ಒಂದೂವರೆ ರೂಪಾಯಿಯನ್ನು ಶಿಕ್ಷಕರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯವರು ಹಾಕುವಂತ ವ್ಯವಸ್ಥೆಗಳಿದೆ. ಕೆಲವು ಸಂದರ್ಭಗಳಲ್ಲಿ ಈಗ ಉದಾಹರಣೆಗೆ ವೇ ವೇಣೂರ್ನ ಒಂದು ಪ್ರೌಢಶಾಲೆ ಮತ್ತು ಅದೇ ಅದದ್ದೇ ಇರೋದು,
ಆಯ್ತು, ಈಗ ಪ್ರಶ್ನೆ ಕೇಳಿ, ಡೀಟೇಲ್ ಎಕ್ಸ್ಪ್ಲೇನ್ ಏನೆಲ್ಲ ಕೇಳಿ.
ಅದನ್ನೇ ಕೇಳ್ತಾರೆ. ವೇಣೂರು ಪ್ರೌಢಶಾಲೆಯಲ್ಲಿ ಉದಾಹರಣೆಗೆ ಅಲ್ಲಿ ಸಾವಿರಾರು ನೂರಾರು ವಿದ್ಯಾರ್ಥಿಗಳಿದ್ದಾರೆ. ಅಲ್ಲಿ ಕನಿಷ್ಠ ಹದಿನೈದು ಸಾವಿರ ರೂಪಾಯಿಯನ್ನು ಶಿಕ್ಷಕರು ಮತ್ತು ಶಾಲಾಭಿವೃದ್ಧಿ ಸಮಿತಿಯವರು ಮೊಟ್ಟೆಗೆ ಮತ್ತು ಬಾಳೆಹಣ್ಣಿಗೆ ಕೊಡಬೇಕಂತ ವ್ಯವಸ್ಥೆಗೆ. ಯಾಕಂದ್ರೆ ಉದಾಹರಣೆಗೆ ನೀವು ಆದೇಶದಲ್ಲಿ ಇರ್ತಕ್ಕಂಥ ಕದಳಿ ಬಾಳೆಗೆ ಕೆಜಿಗೆ ಎಂಬತ್ತು ರೂಪಾಯಿ ಕೊಡ್ತಾ ಇದ್ದೀರಿ, ಪಚ್ಚೆ ಬಾಳೆಗೆ ಎರಡು ಪಚ್ಚೆ ಬಾಳೆಗೆ ಸುಮಾರು ಅರವತ್ತು ರೂಪಾಯಿ ಇದೆ.
ಆಯ್ತು,
ಅಂದ್ರೆ ನೀವು ಕದಳಿ ಬಾಳೆ ಎರಡು ಕೊಡೋದಿದ್ರೆ ಎಂಟು ರೂಪಾಯಿ ಬೀಳ್ತದೆ, ಪಚ್ಚೆ ಬಾಳೆ ಒಂದು ಕೊಡದಿದ್ರೆ ಒಂಬತ್ತು ರೂಪಾಯಿ ಬೀಳ್ತದೆ. ಅದರಿಂದಾಗಿ ಬರ್ಡನ್ ಶಾಲಾ ಶಾಲಾಭಿವೃದ್ಧಿ ಸಮಿತಿಯವರಿಗೆ ಮತ್ತು ಶಿಕ್ಷಕರಿಗೆ ಆಗ್ತಾ ಇದೆ. ಅವರು ಒಂದು ಕಡೆಯಲ್ಲಿ ಪಾಠವನ್ನು ಮಾಡಬೇಕು, ಈ ಹಣ ಹಣವನ್ನು ಸಹ ಹೊಂದಿ ಹೊಂದಿಸಿಕೊಳ್ಬೇಕಂತ ವ್ಯವಸ್ಥೆಗಳು ಇರೋದ್ರಿಂದ ಅದರಿಂದಾಗಿ ನಿಮ್ಮ ಹತ್ರ ನಂದು ವಿನಂತಿ ಇಷ್ಟೇ, ಇದನ್ನು ಸ್ವಲ್ಪ ದಯವಿಟ್ಟು ಶಿಕ್ಷಣ ಸಚಿವರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಯಾಕಂತ ಹೇಳಿದ್ರೆ ಕೆ ಪಿ ಎಸ್ ಸಿ ಅನ್ನು ಈ ರಾಜ್ಯದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ಕೆ ಪಿ ಎಸ್ ಸಿಗಳನ್ನು ಅವರು ಇವತ್ತು ಇಂಪ್ಲಿಮೆಂಟೇಷನ್ ಮಾಡಿದ್ದಾರೆ.
ಓಕೆ, ಆಯ್ತು.
ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಮನೆ ಉತ್ತರ
ಅದರ ಜೊತೆಗೆ ಸಚಿವರೇ, ಶಿಕ್ಷಣ ಇಲಾಖೆಯಲ್ಲಿ ಅದರಲ್ಲೂ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಅತ್ಯಂತ ಇವತ್ತು ನಮಗೆ ಗುಣಮಟ್ಟದ ಶಿಕ್ಷಣ ಬೇಕು ಎನ್ನುವ ಕಾರಣಕ್ಕೋಸ್ಕರ ನಲಿಕಲಿ ವ್ಯವಸ್ಥೆಯನ್ನು ಕ್ಯಾನ್ಸಲ್ ಮಾಡಬೇಕು ಸನ್ಮಾನ್ಯ ಅಧ್ಯಕ್ಷರೇ.
ಅಲ್ಲ, ಪ್ರಶ್ನೆ ಇದ್ರೆ ಚರ್ಚೆ ಮಾಡಬೇಡಿ. ಪ್ರಶ್ನೆ ಉತ್ತರಕ್ಕೆ ಪ್ರಶ್ನೆಗೆ ನೀವು ಚರ್ಚೆ ಮಾಡಿದಾಗ ಬೇಸಿಕ್ ಸರಿ, ಬೇಸಿಕ್ ಅದೇ ಪ್ರಶ್ನೆ ಕೇಳ್ಬೇಕಿತ್ತಲ್ಲ.
ಅಲ್ಲ, ಇದು ಬೇಸಿಕ್ ಆಗಿರ್ತಕ್ಕ ಬೇಸಿಕ್ ಆಗಿರ್ತಕ್ಕಂಥದ್ದು. ದಯವಿಟ್ಟು ಸಚಿವರು ಇದಕ್ಕೆ.
ಮಾ ಮಂತ್ರಿ ಅವರೇ.
ಮಾನ್ಯ ಅಧ್ಯಕ್ಷೆ, ಅವ್ರು ಕೇಳಿರ್ತಕ್ಕಂಥದ್ದು ಈಗ ಒಂದೇನಂತ ಹೇಳಿದ್ರೆ, ಈ ಎರಡೂವರೆ ವರ್ಷದೊಳಗೆ ನಾವು ತಗೊಂಡಾಗ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟ, ಟೀಚರ್ ಶಾರ್ಟೇಜು ಇದ್ರ ಮೇಲೆಲ್ಲದೂ ಕೂಡ ಇತ್ತು, ಅನ್ವಯ ಆಗ್ತಾ ಇತ್ತು. ಯಾವಾಗಲೂ ಕೂಡ ನಾವು ಟೀಚರ್ಸ್ನ ಪರ್ಮನೆಂಟ್ ಟೀಚರ್ಸ್ ತಗೊಳ್ಳಿಲ್ಲ ಅಂದ್ರೆ ನಾವು ಗೆಸ್ಟ್ ಟೀಚರ್ಸ್ನ ಅನಿವಾರ್ಯವಾಗಿ ತಗೊಳ್ಬೇಕು. ಯಾಕಂದ್ರೆ ಪೈಲಪ್ ಆಗ್ಬಿಟ್ಟಿದೆ ಇಷ್ಟು ವರ್ಷ. ಈ ಸತಿ ಏನ್ ಮಾಡಿದೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮಾತಾಡಿ ಗೆಸ್ಟ್ ಟೀಚರ್ಸ್ ಅನಿವಾರ್ಯವಾಗಿ ಗೆಸ್ಟ್ ಟೀಚರ್ಸ್ ತಗೊಳ್ಬೇಕು. ನಾವು ಗೆಸ್ಟ್ ಟೀಚರ್ಸ್ ಅಲ್ಲೇ ನಾವು ರನ್ ಮಾಡ್ಬೇಕನ್ನೋದು ನಮ್ಮ ಆಸೆ ಅಲ್ಲ. ಒಂದೇ ಸತಿಗೆ ರಿಕ್ರೂಟ್ಮೆಂಟ್ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತದೆ. ನಾವು ಬಂದ್ಮೇಲೆ ನೀವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ನೋಟಿಫಿಕೇಶನ್ ಹೊರಡಿಸಿದ್ರಿ, ನಾವು ಬಂದ್ಮೇಲೆ ಅದು ಸುಪ್ರೀಂ ಕೋರ್ಟಲ್ಲಿ ಒಂದು ಪ್ರಾಬ್ಲಮ್ ಇತ್ತು ಮಾನ್ಯ ಅಧ್ಯಕ್ಷ, ಅದನ್ನೆಲ್ಲದೂ ಕೂಡ ಮಾಡಿ ಈಗ ಸುಮಾರು ಹದಿಮೂರು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದ್ವಿ. ಈ ಹೋದ ವರ್ಷ ಏನ್ ಮಾಡಿದ್ವಿ ಅಂದ್ರೆ, ಈ ವರ್ಷ ಶಾಲೆ ಶುರು ಆಗೋಕ್ಕಿಂತ ಮುಂಚೆನೆ ಐವತ್ತೊಂದು ಸಾವಿರ ಗೆಸ್ಟ್ ಟೀಚರ್ಸ್ನ ತಗೊಂಡ್ವಿ. ಅವರಿಗೆ ಸ್ವಲ್ಪ ಹಣನೂ ಕೂಡ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ವಿ. ಅದನ್ನ ಬಜೆಟಲ್ಲೂ ಕೂಡ ನಾವು ಹೇಳ್ಕೊಂಡಿದ್ವಿ. ಐವತ್ತೊಂದು ಸಾವಿರ ಟೀಚರ್ಸು ಶಾಲೆ ಶುರು ಆಗೋಕ್ಕಿಂತ ಮುಂಚೆನೆ, ಯಾಕೆಂದ್ರೆ ಗುಣಮಟ್ಟ ಕೊಡ್ಬೇಕಂದ್ರೆ ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ಟೀಚರೇ ಇರ್ಬೇಕು. ಕೆಲವು ಸತಿ ಟೀಚರೇ ಇರ್ಲಿಲ್ಲ. ಮುಂಚೆ ಕಂತ್ ಕಂತಲ್ಲಿ ಮಾಡೋರು ಹದಿನೈದು ಇಪ್ಪತ್ತು ಸಾವಿರ ಟೀಚರ್ಸು, ಅದಾದ್ಮೇಲೆ ಇಪ್ಪತ್ತು ಸಾವಿರ. ಅದಕ್ಕೆ ಟೀಚರ್ಸ್ನ ನಾನು ಕೂಡ ಈಗ ನಿಮ್ಮ ಹತ್ರ ಮಾತಾಡ್ತಿದ್ದಂಗೆನೆ ಮೊನ್ನೆ ಏಳನೇ ತಾರೀಕು ಟಿ ಇ ಟಿ ಆಯ್ತು. ಹನ್ನೊಂದು ಸಾವಿರ ಹತ್ತು ಸಾವಿರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೆಪ್ರೇಟು, ಇಡೀ ರಾಜ್ಯಕ್ಕೆ ಸೆಪ್ರೇಟು, ಸುಮಾರು ಹನ್ನೆರಡು ಸಾವಿರ ಟೀಚ್ ಹನ್ನೊಂದು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಪ್ರೋಸೆಸ್ ನಡೀತಾ ಇದೆ. ನಾನು ವಿಶ್ವಾಸ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸದನಕ್ಕೆ, ಮುಂದಿನ ವರ್ಷ ಕಲಿಕೆ ಒಳಗೇನೆ, ಅಂದ್ರೆ ಯಾವಾಗ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ ಅಷ್ಟರೊಳಗೇನೆ ಇವರೆಲ್ಲರೂ ಕೂಡ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ನೂರಕ್ಕೆ ನೂರು ಮಾಡ್ತೀವಿ. ಅದು ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ಅನುದಾನಿತ ಶಾಲೆಯಲ್ಲೂ ಕೂಡ ತೊಂದರೆ ಇದೆ. ಅನುದಾನಿತ ಶಾಲೆಯಲ್ಲೂ ಕೂಡ ಸುಮಾರು ಐದು ಸಾವಿರದ ಒಂಬೈನೂರು ಟೀಚರ್ಸ್ನ ಅವ್ರಿಗೂ ಕೂಡ ಎರಡ್ ಸಾವಿರದ ಹದಿನೈದರಿಂದ ಆ ಪ್ರಕ್ರಿಯೆಯನ್ನು ಕೂಡ ನಾವು ಶುರು ಮಾಡ್ತಾ ಇದೀವಿ ಮಾನ್ಯ ಅಧ್ಯಕ್ಷರೇ. ಅದಾದ್ಮೇಲೆ ಬಿ ಎಲ್ ಅವ್ರದ್ದು ಹೇಳಿದ್ರು ಮಾನ್ಯ ಸದಸ್ಯರು. ಅದೇನಾಗ್ತದೆ ಈ ಸರ್ವೆ ಟೈಮಲ್ಲಿ ತಮಗೂ ಗೊತ್ತಿದೆ, ಮೊನ್ನೆ ನಾವು ಸ್ಟೇಟ್ ಸರ್ವೆ ಮಾಡಿದಾಗ್ಲೂ ಅಷ್ಟೇ ನಾನು ಲೆಟ್ರೇ ಬರೆದ್ಬಿಟ್ಟೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ. ನನಗೆ ಕಳ್ಸೋದಕ್ಕೆ ಇಷ್ಟ ಇರಲಿಲ್ಲ. ಆದ್ರೆ ಶಿಕ್ಷಕರು ಬಿಟ್ರೆ ಇನ್ಯಾವುದೂ ವ್ಯವಸ್ಥೆ ಇಲ್ಲ. ಈಗ ತಮ್ಮ ಸೆಂಟ್ರಲ್ ಗೌರ್ಮೆಂಟ್ದು ಕೂಡ ಈಗ ನೆಕ್ಸ್ಟ್ ಜಾನ್ವರಿಯಿಂದ ಶುರು ಆಗುತ್ತೆ. ನಾನು ಮತ್ತೆ ಪತ್ರ ಬರಿತಾ ಇದ್ದೀನಿ, ಏನಂತ, ಇಲ್ಲ ಬೇಡ, ಯಾಕೆಂದ್ರೆ ಎಕ್ಸಾಮ್ ಬರ್ತಾ ಇದೆ, ದಯವಿಟ್ಟು ನಮ್ಮನ್ನು ಯೂಸ್ ಮಾಡಬೇಡಿ ಅಂತ. ಬಟ್ ಯಾವ ಥರ ಆದೇಶ ಬರ್ತದೆ ನನಗದು ಗೊತ್ತಿಲ್ಲ. ನಾನು ವೈಯಕ್ತಿಕವಾಗಿ ನಮ್ಮ ಶಿಕ್ಷಕರನ್ನ ಈ ಕೆಲಸಕ್ಕೆ ಕಳ್ಸೋದಕ್ಕೆ ನಾನು ವೈಯಕ್ತಿಕವಾಗಿ ನನಗೂ ಕೂಡ ಅಷ್ಟೊಂದು ಇಷ್ಟ ಇಲ್ಲ. ಆದ್ರೆ ಅನಿವಾರ್ಯವಾಗಿ ಟೀಚರ್ಸ್ ಬಿಟ್ರೆ ಇನ್ಯಾರು ಇರೋದಿಲ್ಲ ಅಂತಕ್ಕಂಥದ್ದನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಅಲ್ಲ
ಮತ್ತೆ ನೀವು ಇನ್ನೊಂದು ವಿಚಾರ ಹೇಳಿದ್ರಿ, ಆ ಮೊಟ್ಟೆದು ಮೊಟ್ಟೆದು ನಮಗೆ ಇದೆ, ನನಗೂ ಕೂಡ ಅದು ಒತ್ತಡ ತುಂಬಾ ಇದೆ. ಆದ್ರೆ ಎರಡು ದಿವಸ ಮೊಟ್ಟೆ ನಾವು ಸರ್ಕಾರದಿಂದ ನಾವು ಹಣ ಕೊಡ್ತಾ ಇದೀವಿ. ಇನ್ನು ನಾಲ್ಕು ದಿವಸ ನಾವು ಬಂದ ಮೇಲೆ ಅಜೀಂ ಪ್ರೇಮ್ಜಿ ಅವ್ರ ಹತ್ರ ಮಾತಾಡಿ ಸಾವಿರದ ಐನೂರ ತೊಂಬತ್ತೊಂದು ಕೋಟಿ ಇತಿಹಾಸದಲ್ಲೇ ಎಲ್ಲೂ ಕೂಡ ಇಲ್ಲ, ಯಾಕೆಂದ್ರೆ ಪೌಷ್ಟಿಕತೆಗೆ ನಾವು ಒತ್ತನ್ನು ಕೊಡಬೇಕು ಅಂತ ಹೇಳಿ ಸಾವಿರದ ಐನೂರ ತೊಂಬತ್ತೊಂದು ಕೋಟಿಯನ್ನು ಅವ್ರು ಕೊಟ್ಟಿದ್ದಾರೆ. ಅವ್ರ ಜೊತೆನೂ ಕೂಡ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಅವರು ಕೂಡ ಒಂದು ವಿಶ್ವಾಸದಲ್ಲಿದ್ದಾರೆ. ಈ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಒಂದು ಫ್ರೇಮ್ ವರ್ಕ್ ಗೊತ್ತಾಗುತ್ತೆ. ಯಾಕಂದ್ರೆ ಕೆ ಪಿ ಎಸ್ ಎಲ್ಲ ಇದೆಲ್ಲ ಮಾಡಿರೋದ್ರಿಂದ ನಮಗೆ ಯಾವ ರೀತಿ ಇದನ್ನ ಸ್ವಲ್ಪ ಹೆಚ್ಚಳ ಮಾಡಬೇಕು ಅಂತ ನಾನು ವೈಯಕ್ತಿಕವಾಗಿದ್ದೀನಿ. ಸೊ ಅವ್ರ ಕನ್ಸರ್ನ್ ತಗೊಬೇಕು. ಎರಡೇ ದಿವಸಕ್ಕೆ ನಾನು ಮೊಟ್ಟೆನ ಜಾಸ್ತಿ ಮಾಡೋದಕ್ಕಾಗೋದಿಲ್ಲ, ಎರಡೇ ದಿವಸಕ್ಕೆ ನಾನು ದುಡ್ಡನ್ನ ಜಾಸ್ತಿ ಮಾಡೋಕ್ಕಲ್ಲ, ಅವ್ರು ಜಾಸ್ತಿ ಹಣ ಜಾಸ್ತಿ ಕೊಡೋದು.
ಅಲ್ಲ ಮಿನಿ ಮಿನಿಸ್ಟರ್ ಅವರೇ, ಇದರಲ್ಲಿ ಒಂದು ನೀವು ಇಲ್ಲಿ ರೇಟ್ ಜಾಸ್ತಿ ಮಾಡಿದ ತಕ್ಷಣ ಸಮಸ್ಯೆ ಬಗೆಹರಿಸಲ್ಲ.
ಹಾ
ಹಾಗೆ ಮೊಟ್ಟೆ ಅವ್ರು ಮತ್ತೆ ರೇಟ್ ಜಾಸ್ತಿ ಮಾಡ್ತಾರೆ.
ಹಾ
ಈ ಮೊಟ್ಟೆ ಅಸೋಸಿಯೇಷನ್ ಕರೆಸಿಕೊಂಡು ಇವರಿಗೆ ಕರೆಕ್ಟ್ ಒಂದು ಫಿಕ್ಸ್ ಮಾಡಬೇಕು ನೀವು.
ಇಲ್ಲ ಮಾನ್ಯ ಅಧ್ಯಕ್ಷರೇ, ನಾನು ನಿಜವಾಗ್ಲೂ ಇಲ್ಲ ಇಲ್ಲ ಇಲ್ಲಿ ಹೇಳ್ಬೇಕಂತ ಇದ್ದೆ.
ಯಾಕಂದ್ರೆ ಇಯರ್ಲಿ ಒಂದೇ ರೇಟ್ ಬರಬೇಕು ಅವರು. ಅವ್ರೇನು ಮುಂಚೆ ಡಿಮಾಂಡ್ ಇರಲಿಲ್ಲ, ಕಡಿಮೆ ರೇಟ್ ಇತ್ತು.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಏನಾಗುತ್ತೆ,
ಈಗ ಮಕ್ಕಳೆಲ್ಲ ತಗೊಳ್ಳೋ ಡಿಮಾಂಡ್ ಆಯ್ತು ಅಂತೇಳಿ ಅವ್ರು ಮತ್ತೆ ಮತ್ತೆ ರೇಟ್ ಜಾಸ್ತಿ ಮಾಡ್ತಾರೆ. ಈಗ ಮತ್ತೆ ರೇಟ್ ಜಾಸ್ತಿ ಮಾಡಿ ಮಾಡ್ತಾರೆ, ಮತ್ತೆ ಅವ್ರು ರೇಟ್ ಜಾಸ್ತಿ ಮಾಡ್ತಾರೆ.
ಈಗ ನಾವು ಕೋಳಿಗೆ ಚೀಪಾಗಿ ಮೊಟ್ಟೆ ಹಾಕಿ ಅಂತಾನು ಹೇಳಕ್ಕಾಗಲ್ಲ ಕೋಳಿಗೆ.
ಅಲ್ಲ, ಹಾಗೆಲ್ಲ ಒಂದು ಅದು ದೇವರಿಗೆ ಮಕ್ಕಳಿಗೆ ಕೊಡೋ ಸಂದರ್ಭದಲ್ಲಿ
ಆದ್ರೆ ಇಲ್ಲಿ ಏನಾಗಿದೆ, ಇಲ್ಲ ಇಲ್ಲ ಅಧಿಕಾರ ಅಧಿಕಾರಿಗಳ ಸೈಡ್ ಇಂದ ಏನಾಗ್ತದೆ, ನ್ಯಾಷನಲ್ ಒಂದು ಮೊಟ್ಟೆ ಇದ್ರದ್ದು ಇವತ್ತು ನಾವು ನೋಡಿದ್ರೆ ಮೋಸ್ಟ್ಲಿ ಐದು ರೂಪಾಯಿ ಒಳಗೆ ಇರುತ್ತೆ, ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ ತೋರಿಸ್ತಾ ಇರುತ್ತೆ ಮೊಟ್ಟೆ ರೇಟು. ಆದ್ರೆ ಗ್ರೌಂಡ್ ರಿಯಾಲಿಟಿಯಲ್ಲಿ ಅದು ಬೇರೆ ಇರ್ತದೆ, ಯಾಕಂದ್ರೆ ಹಳ್ಳಿ ಮಟ್ಟದಲ್ಲಿ ಅವ್ರು ತಗೊಳ್ಳೋದ್ರಿಂದ.
ಸರ್ ಸರ್ ಟೀಚರ್ಸು ಬೇರ್ ಮಾಡ್ತಾವ್ರೆ ಸರ್ ಹೆಚ್ಚಿನ ದರನ.
ಇಲ್ಲ, ನಂಗೆ ಗೊತ್ತಿದೆ ಎಲ್ಲಿ ಎಲ್ಲಿ ಅಟೆಂಡೆನ್ಸ್ ಸ್ವಲ್ಪ.
ದಯವಿಟ್ಟು ಅದಕ್ಕೆ ಈಗ ಸಭಾಧ್ಯಕ್ಷ ಹೇಳ್ದಂಗೆ ಪರಿಗಣಿಸಿ ಇದ್ ಮಾಡಿ.
ಮಾನ್ಯ ಅಧ್ಯಕ್ಷರೇ, ನಾನು ಇ- ಇ-
ಏನೇ ತೊಂದರೆ ಆಗ್ಲಿ.
ಸುನೀಲ್ ಅವರೇ,
ಅಧ್ಯಕ್ಷರೇ,
ಟೀಚರ್ಸ್ ಮೇಲೆ ಹೊರೆ ಬರ್ತಾ ಇದೆ.
ಆಯ್ತು ಬಾಲಕೃಷ್ಣ.
ಅಧ್ಯಕ್ಷರೇ, ಅ- ಅಧ್ಯಕ್ಷರೇ,
ಅಲ್ಲ, ನಾ ಹೇಳ್ತೀನಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ
ಏ ನಾನ್
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
ಮುಗಿಸ್ಬಿಡಿ.
ಅಧ್ಯಕ್ಷರೇ, ಈ ಮೊಟ್ಟೆ ವಿಚಾರಕ್ಕೆ ಬಂದಾಗ ನಿಜಕ್ಕೂ ಕೂಡ ಸಮಸ್ಯೆ ಇದೆ.
ಹೌದು.
ಬಹಳ ಶಾಲೆಗಳಲ್ಲಿ ಇವತ್ತು ಏನಾಗ್ತಾ ಇದೆ, ಇವತ್ತು ಬಜಾರಲ್ಲಿ ಏಳು ಏಳು ರೂಪಾಯಿ ಇದೆ ಅಧ್ಯಕ್ಷರೇ.
ಟೀಚರ್ಸ್ ಮೇಲೆ ಹೊರೆ ಬರ್ತಾ ಇದೆ.
ಅಲ್ಲ ನಾನು ಸಮಸ್ಯೆ ಹೇಳಿದ್ದಾರೆ, ಪರಿಹಾರ
ಟೀಚರ್ಸ್ ಬೈತಾರೆ ಸರ್.
ಅಲ್ಲ, ಹೇ- ಅದ ದಯಮಾಡಿ ಅದಕ್ಕೆ ಒಂದು ಪರಿಹಾರ ಮಾಡಬೇಕು ಅಂತ
ಏನಾದ್ರು ಇದೆಯಾ?
ಇಲ್ಲ ಇಲ್ಲ ಮಾನ್ಯ
ಅಷ್ಟೇ
ಅದೇನು?
ಅಧ್ಯಕ್ಷರೇ, ಏನಾಗ್ತಾ ಇದೆ?
ಹೇಳಿದರೆ ಒಂದು ಪರಿಹಾರ ಮಾಡದೆ ಹೊರತು ಮಕ್ಕಳಿಗೆ ಹೆಚ್ಚಿಗೆ ಟೀಚರ್ಸ್ ಮೊಟ್ಟೆ ಕೊಡೋದಿಲ್ಲ ಅವಾಗ.